ಬೆಳೆಯುವಂತ ಮೊಳಕೆ ಚಿಗುರ, ತಾಯಿ ಪ್ರೀತಿ ತೋರಿಸುವಂತ ಹೃದಯವಂತನು, ಪ್ರೀತಿ ಒಂದೇ ಕೇಳುವಂತ ಗುಣವಂತನು, ಸಂಗೀತ ಲೋಕದ ದೊರೆಯುವನು.
ಕಂಡವ ಒಬ್ಬ ದೇವರು.
ಉತ್ತರ karnataka ದ ಸೂಪರ್ ಸ್ಟಾರ್ Balu Belagundi ಸರಿಗಮಪ ಕಾರ್ಯಕ್ರಮದ ಮೂಲಕ ರಾಜ್ಯದಾದ್ಯಂತ ಯಾವ ರೇಂಜ್ಗೆ ಸದ್ದು ಮಾಡ್ತಿದ್ದಾರೆ ಅನ್ನೋದು ಗೊತ್ತೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಬಾಳು ಎದ್ರೆ ಸುದ್ದಿ, ಕೂತ್ರೆ ಸುದ್ದಿ, ಹೋದ್ರೆ ಸುದ್ದಿ, ಬಂದ್ರೆ ಸುದ್ದಿ, ಒಂದಿಲ್ಲೊಂದು ವಿಚಾರಕ್ಕೆ Balu Belagundi ಅವರು ಸದ್ದು ಮಾಡ್ತಾನೆ ಇದ್ದಾರೆ. ಇನ್ನು ಸರಿಗಮಪ ವೇದಿಕೆಯಲ್ಲೂ ಕೂಡ Balu Belagundi ಅವರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಅವರ ಹಾಡುಗಳಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಅವರ ಹಾಡನ್ನ ಕೇಳೋದಕ್ಕೆ ಪ್ರತಿ ವಾರ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಕಾಯ್ತಾ ಇರ್ತಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಸರಿಗಮಪ ವೇದಿಕೆಯಲ್ಲಿ ಸಾಕಷ್ಟು ಜನರಿಗೆ ಸಾಹಿತ್ಯ ಬರೆದು ಹಾಡನ್ನ ಹಾಡಿದ್ದಾರೆ Balu Belagundi. ಜಡ್ಜಸ್ ಕುರಿತಾಗಿ ಕೂಡ ಹಾಡು ಬರೆದು ಹಾಡಿದ್ದಾರೆ. ಆಂಕರ್ ಅನುಶ್ರೀ ಇರ್ಬೋದು, ಬೇರೆ ಬೇರೆ ಜನರಿಗೆ ಅವರು ಸಾಹಿತ್ಯವನ್ನ ಬರೆದು ಅದಕ್ಕೆ ಧ್ವನಿಯಾಗಿದ್ದಾರೆ. ಆದರೆ ಇದೇ ಮೊದಲ ಬಾರಿಗೆ Arjun Janya ಅವರಿಗೊಂದು ಅದ್ಭುತ ಹಾಡನ್ನ ಬರೆದು ಅವರು ಅದಕ್ಕೆ ಧ್ವನಿಯಾಗಿದ್ದಾರೆ.
ಬೆಳೆಯುವಂತ ಮೊಳಕೆ ಚಿಗುರ, ಬೆನ್ನು ತಟ್ಟಿ ಪ್ರೀತಿ ತೋರಿಸುವಂತ ಹೃದಯವಂತನು.
Arjun Janya ಅವರ ಕುರಿತಾಗಿ ಹಾಡು ಹಾಡುವಂತಹ ಸಂದರ್ಭದಲ್ಲಿ ಈ ಹಿಂದಿನ ಸೀಸನ್ನಲ್ಲಿ ಭಾಗವಹಿಸಿದ, ಅದರಲ್ಲೂ ಕೂಡ ಮುಖ್ಯವಾಗಿ Arjun Janya ಅವರು ಸರಿಗಮಪ ವೇದಿಕೆಯಲ್ಲಿ ಅವರು ಹಾಡಿ ಆ ಸೀಸನ್ ಮುಗಿದ ಬಳಿಕ ಯಾರಿಗೆಲ್ಲ ಅವಕಾಶ ಕೊಟ್ಟಿದ್ದಾರೆ, ಆ ಎಲ್ಲ ಸ್ಪರ್ಧಿಗಳು Balu Belagundi ಅವರು ಹಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಸ್ಟೇಜ್ ಮೇಲೆ ಇದ್ರು. ನಿಮಗೆಲ್ಲ ಗೊತ್ತೇ ಇದೆ, ಅನೇಕ ಕಲಾವಿದರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ Arjun Janya. ಮುಖ್ಯವಾಗಿ ಸರಿಗಮಪ ವೇದಿಕೆಯಲ್ಲಿ ಕಾಣಿಸ್ಕೊಂಡಂತಹ ಅನೇಕ ಸ್ಪರ್ಧಿಗಳಿಗೆ Arjun Janya ಮೂಲಕ ಒಂದು ಅವಕಾಶ ಸಿಕ್ಕಿದೆ. ಸ್ಯಾಂಡಲ್ವುಡ್ನ ಅನೇಕ ಸಿನಿಮಾಗಳಿಗೆ ಹಾಡುವಂತಹ ಅವಕಾಶ ಸಿಕ್ಕಿದೆ. ಅದೇ ರೀತಿಯ ಅವಕಾಶ ಸಿಕ್ಕಂತಹ ಒಂದಷ್ಟು ಸ್ಪರ್ಧಿಗಳು Balu Belagundi ಅವರು ಹಾಡುವಂತಹ ಸಂದರ್ಭದಲ್ಲಿ ಅವರಿಗೆ ಧ್ವನಿಯನ್ನ ಗೂಡಿಸ್ತಾರೆ. ಮಾಣಿಕ್ಯ ಸಿನಿಮಾದ ಜೀವ ಕಣೋ ಸಾಂಗಿಗೆ ಲಿರಿಕ್ಸ್ ಅನ್ನ ಬರೆದು ಅದರದೇ ಧಾಟಿಯಲ್ಲಿ Arjun Janya ಕುರಿತಾದ ಒಂದು ಹಾಡನ್ನ ಹಾಡ್ತಾರೆ. Arjun Janya ಅವರು ಸಾಕಷ್ಟು ಜನರಿಗೆ ಹೊಸ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ಅನೇಕ ಪ್ರತಿಭೆಗಳಿಗೆ ತಮ್ಮ ಸಂಗೀತ ನಿರ್ದೇಶನದಲ್ಲಿ ಹಾಡುವಂಥ ಅವಕಾಶವನ್ನ Arjun Janya ಕೊಟ್ಟಿದ್ದಾರೆ. ಅಲ್ಲದೆ ಅವರು ಇತ್ತೀಚೆಗೆ ಘೋಷಣೆಯನ್ನ ಕೂಡ ಮಾಡಿದ್ರು ಸರಿಗಮಪ ವೇದಿಕೆಯಲ್ಲಿ, Balu Belagundi ಅವರನ್ನ ಕೂಡ ನನ್ನ ಮುಂದಿನ ಪ್ರಾಜೆಕ್ಟ್ನಲ್ಲಿ ನಾನು ಬಳಸ್ಕೊಳ್ತೀನಿ, ಏನು ಎತ್ತ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅಂತ. ಸಾಕಷ್ಟು ಪ್ರತಿಭಾವಂತರಿಗೆ Arjun Janya ಅವಕಾಶವನ್ನ ಕೊಟ್ಟಿದ್ದಾರೆ ಅನ್ನೋದಂತೂ ಸುಳ್ಳಲ್ಲ.
ಇನ್ನು ಅದರಲ್ಲಿರುವಂತಹ JK Raju ಅವರಿಗೂ ಕೂಡ ಅವರ ಮನೆಗೆ ಹೋಗಿದ್ದಂತಹ ಸಂದರ್ಭದಲ್ಲಿ Arjun Janya ಹೇಳಿರುವಂತಹ ಮಾತು ನೀವು ನೆನಪಲ್ಲಿ ಇಟ್ಕೊಂಡಿರ್ಬೋದು. ನನ್ನ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಲ್ಲಿ ನೀವು ಬಂದು ಯಾವಾಗ ಬೇಕಾದರೂ ಹಾಡಬಹುದು ಅಂತ. ಅವರ ಬದುಕಿಗೊಂದು ದಾರಿ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಅವರಿಗೂ ಕೂಡ ಅವರು ಸಹಾಯವನ್ನ ಮಾಡಿದ್ರು. ಯಾರೇ ಪ್ರತಿಭಾನ್ವಿತರು ಬಂದಂತಹ ಸಂದರ್ಭದಲ್ಲೂ ಕೂಡ ಅವರಿಗೆ ಸಹಾಯ ಮಾಡ್ತಾರೆ Arjun Janya. ತಮ್ಮ ಸಂಗೀತ ನಿರ್ದೇಶನದಲ್ಲಿ ಹಾಡುವಂಥ ಅವಕಾಶವನ್ನ ಕೊಡ್ತಾರೆ. ಅಂಥ ಒಂದು ಅತ್ಯುತ್ತಮ ವ್ಯಕ್ತಿಗೆ ತಮ್ಮ ಹಾಡಿನ ಮೂಲಕ ಧನ್ಯವಾದವನ್ನ ಅರ್ಪಿಸಿದ್ದಾರೆ Balu Belagundi. ಈ ಸಂದರ್ಭದಲ್ಲಿ ಒಂದಷ್ಟು ಈ ಹಿಂದಿನ ಸೀಸನ್ ಅಲ್ಲಿ ಕಾಣಿಸ್ಕೊಂಡಂತಹ ಸ್ಪರ್ಧಿಗಳು, ಅದರಲ್ಲೂ ಕೂಡ ಮುಖ್ಯವಾಗಿ ಆ ಸ್ಪರ್ಧಿಗಳು ಯಾರೆಲ್ಲ Arjun Janya ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡಿದ್ದಾರೆ, Arjun Janya ಅವರಿಂದ ಅವಕಾಶವನ್ನ ಪಡ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಹಾಜರಿದ್ರು. ಆ ಮೂಲಕ Arjun Janya ಗೆ ಎಲ್ಲರೂ ಕೂಡ ಧನ್ಯವಾದವನ್ನ ಅರ್ಪಿಸಿದ್ದಾರೆ. ಅತ್ಯಂತ ಭಾವುಕವಾದಂತಹ ಸನ್ನಿವೇಶ ಅದು. Arjun Janya ಕುರಿತಾಗಿ Balu Belagundi ಅವರು ಹಾಡ್ತಾ ಇದ್ದಂತಹ ಸಂದರ್ಭದಲ್ಲಿ Arjun Janya ತುಂಬಾ ಭಾವುಕರಾದಂತೆ ಕಂಡುಬರ್ತಾ ಇದ್ರು. ಅನುಶ್ರೀ ಅವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ Arjun Janya ಅನೇಕ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ Balu Belagundi ಅವರಿಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಏನು ಎತ್ತ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅನ್ನೋ ವಿಚಾರವನ್ನ ಈಗಾಗಲೇ Arjun Janya ಕೂಡ ಹೇಳಿದ್ದಾರೆ. ಹಾಗೇನೆ Arjun Janya ಅವರು Balu Belagundi ಅವರನ್ನ ತಮ್ಮ ಸ್ಟುಡಿಯೋಗೆ ಕರೆಸ್ಕೊಂಡು ಅಲ್ಲಿ ಒಂದಷ್ಟು ಹೊತ್ತು ಮಾತನಾಡಿದ್ದಾರೆ. ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಅನ್ನೋ ಮಾತನ್ನ ಸರಿಗಮಪ ವೇದಿಕೆಯಲ್ಲೇ Balu Belagundi ಅವರು ಹೇಳಿದ್ರು. ಇದೀಗ Arjun Janya ಕುರಿತಾಗಿ ಒಂದು ಅದ್ಭುತವಾದಂತ ಹಾಡನ್ನ ಹಾಡಿದ್ದಾರೆ. ಆ ಹಾಡು ಒಂದಷ್ಟು ಭಾವುಕ ಕ್ಷಣಗಳಿಗೂ ಕೂಡ ಸಾಕ್ಷಿಯಾಯ್ತು. Arjun Janya ತುಂಬಾ ಭಾವುಕರಾದಂತೆ ಕಂಡು ಬಂತು. ಸದ್ಯಕ್ಕಂತೂ Arjun Janya ಅವರ ಜೊತೆ Balu Belagundi ಅವರು ಕೆಲಸ ಮಾಡ್ತಿದ್ದಾರೆ. ಶೀಘ್ರದಲ್ಲೇ ಇಬ್ಬರ ಹಾಡು ಹೊರಗೆ ಬರುತ್ತೆ ಅನ್ನೋದನ್ನ ಫ್ಯಾನ್ಸ್ ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಯಾವಾಗ ಈ ಹಾಡು ರಿಲೀಸ್ ಆಗುತ್ತೆ ಅಥವಾ ಯಾವ ಸಿನಿಮಾಗೋಸ್ಕರ ಏನಾದ್ರೂ ಮಾಡಿದಾರಾ, ಈ ಎಲ್ಲ ಕುತೂಹಲ Balu Belagundi ಅವರ ಅಭಿಮಾನಿಗಳಲ್ಲಿದೆ. ಸೊ ಮುಂದಿನ ದಿನಗಳಲ್ಲಿ ಅದಕ್ಕೆಲ್ಲ ಉತ್ತರ ಸಿಗುತ್ತೆ. ಸರಿಗಮಪ ಕಾರ್ಯಕ್ರಮದಲ್ಲಿ ಬಾಳು ವಿನ್ ಆಗ್ತಾರೋ ಸೋಲ್ತಾರೋ ಅನ್ನೋದು ಸೆಕೆಂಡ್ರಿ. ಆದ್ರೆ ಅವರಿಗೆ ಎಲ್ಲದಕ್ಕಿಂತ ಮುಂಚೆ ಈ ಒಂದು ಸೀಸನ್ ಮುಗಿಯೋದಕ್ಕೆ ಮುಂಚೆನೆ ಅತ್ಯದ್ಭುತವಾದಂಥ ಅವಕಾಶ ಸಿಕ್ಕಿರೋದು ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಅಭಿಮಾನಿಗಳು ಸದ್ಯಕ್ಕೆ ಕಾತುರದಲ್ಲಿದ್ದಾರೆ, ಯಾವಾಗ ಅನೌನ್ಸ್ ಮಾಡ್ತಾರೆ ಯಾವ ಹಾಡು ಅನ್ನೋದನ್ನ ಕೇಳೋದಕ್ಕೆ. ಅತಿ ಶೀಘ್ರದಲ್ಲಿ ಈ ಪ್ರಶ್ನೆಗೂ ಕೂಡ ಉತ್ತರ ಸಿಗುತ್ತೆ.
ಬೆಳೆಯುವಂತ ಮೊಳಕೆ ಚಿಗುರ, ತಾಯಿ ಪ್ರೀತಿ ತೋರಿಸುವಂತ ಹೃದಯವಂತನು, ಪ್ರೀತಿ ಒಂದೇ ಕೇಳುವಂತ ಗುಣವಂತನು, ಸಂಗೀತ ಲೋಕದ ದೊರೆಯುವನು.
ಕಂಡವ ಒಬ್ಬ ದೇವರು.
ದೇವರ ಮಗ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.